ಹಲೋ, ಓ ಇದೇ ಕುಪ್ಪು. ಗೈಸ್, ನಾನು ಇಲ್ಲ ಎಲ್ಲ ಓದ್ತಾ ಇದ್ದೀನಿ, ಬಂದ್ಬಿಟ್ಟು ಹೊಟ್ಟೆ ಕಿಸ್ ಕೊಡ್ತಾ ಇದ್ದಾನೆ. ವೇಟ್ ವೇಟ್ ಅಪ್ಪು, ರಿಸೀವ್ ಮಾಡಬೇಡ. Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಪ್ಪು ನೋಡಿ ಎಂಥ ತರಲೆ ನನ್ನ ಮಗ. ನಾನು ವೀಡಿಯೋ ಮಾಡಿದ್ರೆ ಒಂದು ಪಟಾರದ ಕಿಸ್ ಕೊಟ್ಬಿಟ್ಟ ಹೊಟ್ಟೆಗೆ. ನನಗೆ ಕಾಯೋಕ್ಕಾಗ್ತಾ ಇಲ್ವಂತೆ ಅವನಿಗೆ. ಇವಾಗಲೇ ಅಪ್ಪು ಇಸ್ಕೊಂಡು ತೊಗೊಂಬಂದ್ಬಿಡೋಣ ಅಂತ ಹೇಳ್ತಾ ಇದ್ದ ಹೋಗಿ. ಅಲ್ವೇನೋ? ಅಲ್ಲ ಅಪ್ಪು ಓಲೆ ಆ್ಯಕ್ಚುಲಿ ನಾನು ಅವತ್ತೇ ಹೇಳಿದೆ, ಅದು ಒಂದು ಸೈಡ್ದು ಸೌದಿತ್ತು, ಇದ್ರೆ ಕೈಯಲ್ಲಿ ಇಟ್ಕೊಂಡು ಕೊಡು ಅಪ್ಪು ಅಂತ ಹೇಳಿದ್ವಿ. ಹಾಗೇನೆ ಅವನು ಕೈಯಲ್ಲಿ ಹಿಡ್ದು ಕೊಟ್ಟಿದ್ದಾನೆ, ಎತ್ತಿ ಇಟ್ಟಿದ್ದೀವಿ. ಇನ್ನೊಂದು ಸೈಡ್ದು ಬಿಚ್ಚಿಸಿದ್ರೆ ಏನೋ ಸಡನ್ನಾಗೇ ಹೋಗಿ ಅದೆಲ್ಲ ಮತ್ತೆ ಅವನಿಗೆ ಗನ್ ಶೂಟ್ ಮಾಡಿಸಿ ಬೇರೆದೆಲ್ಲ ಹಾಕ್ಬೇಕಲ್ವಾ. ಸೊ ಅಷ್ಟರಲ್ಲಿ ಅದು ಕಿವಿ ಇದು ಹೋಲ್ ಮುಚ್ಚೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ನಾನು ತೆಗ್ಸಿಲ್ಲ ಅಷ್ಟೇ. ಒಂದು ಕಿವಿ ಓಲೆ ಇದೆ, ಅದನ್ನು ತೆಗೆಸ್ಬಿಟ್ಟು ಅದೇ ಅದೇ ಚಿನ್ನದಲ್ಲಿ ಇನ್ನೊಂದು ಓಲೆನ ಅವನಿಗೆ ಒಂದೇ ಒಂದು ಸೈಡಿಗೆ ಸ್ಟಡ್ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಷ್ಟೇನೇನು ಅದೇನು ಹಾಳಾಗಿಲ್ಲ, ನಮ್ಮ ಹತ್ರನೇ ಇದೆ. ಆ್ಯಂಡ್ ಬೆಳಗ್ಗೆ ಪ್ರಮೋದ್ ಅವರು
ನಾನೇ ಕೈ ಹಿಡ್ಕೊಂಡಿದ್ದೆ. ಚಿನ್ನ.
ಚಿನ್ನ ಬೆಳಗ್ಗೆ ಪ್ರಮೋದ್ ಅವ್ರು ಏನೋ ವೀಡಿಯೋ ಮಾಡಿದಾರಂತೆ, ನಾನು ನೋಡಿಲ್ಲ. ಅವರು ನನಗೆ ತರಕಾರಿಗಳೆಲ್ಲ ಹಾಕಿ ರೈಸ್ ಬಾತ್ನ ಮಾಡಿ ಎದ್ದೇಳಿಸಿದ್ರು. ಅದು ಎದ್ದಾದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡಿ ಎಲ್ಲರಿಗೂ ಕಮೆಂಟ್ ರಿಪ್ಲೈ ಮಾಡಿ, ಸೊ ಕಮೆಂಟ್ ಪೋಸ್ ಮಾಡಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದೆ. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಬಾತ್ಗಳು ಟೊಮೆಟೊ ಬಾತ್ ತಿನ್ನೋದಕ್ಕಿಂತ ವೆಜಿಟೇಬಲ್ಸ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ನನಗೆ ಅದು ಗೊತ್ತಾಯಿತು. ತಿಂದರೆ ಇನ್ನೂ ತಿನ್ಬೇಕು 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 ಅನ್ನಿಸ್ತು. ಪ್ರಮೋದ್ ಅವ್ರು ಮಾಡಿರೋದು ಬಾತ್ ಫುಲ್ ಖಾಲಿ ಆಯಿತು, ಅಷ್ಟು ಸಖತ್ತಾಗಿ ಮಾಡಿದರು. ಆ್ಯಂಡ್ ಅಷ್ಟು ಟೇಸ್ಟಿಯಾಗಿತ್ತು ಕೂಡ ಹೌದು. ತಿಂತಾಯಿದ್ರೆ ಆ ತರಕಾರಿ ಜೊತೆಗೆ ರೈಸ್ನ ಆಸಮಾಗಿತ್ತು. Thanks Prami. ಅವ್ರು ಏನು ಮಾಡ್ತಾಯಿದ್ರು ಗೊತ್ತಾ? ಇವತ್ತು ಹಾಲಿಡೇ ಅಲ್ಲ ಅವ್ರಿಗೆ, ವರ್ಕ್ ಡೇ. ಅಪ್ಪು ನಾನು ರೆಡಿಯಾಗಿದ್ದೀವಿ, ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗು ಅಂತ ಬೇಡ್ತಾ ಇದ್ದೀವಿ. ಅವ್ರು ವರ್ಕ್ ಬಿಟ್ಟು ಅಲ್ಲಾಡ್ತಾ ಇಲ್ಲ. ಅವ್ರು ಎದೊಳ್ಳಿಲ್ಲ ಅಂದರೆ ನಾನು ಅಪ್ಪು ಸ್ಕೂಟಿ ತಗೊಂಡು ಜುರ್ ಜುರ್ ಅಂತ ಹೋಗ್ತೀವಿ ಈಗ. ಏನಪ್ಪ? ಹಾಂ,
ಸ್ಕೂಟಿಲಿ ಅಂತ ಹೋಗಿ ಬರ್ತೀವಿ, ಹೋಗಿ ಬನ್ನಿ.
ನೋಡ್ತೀನಿ.
ಅಯ್ಯೋ, ಚಪ್ಪಲಿ ಹಾಕೊಂಡು ಎತ್ಬಿಟ್ಟಲ್ಲಪ್ಪ. ಹಿಂಗೆ ನೋಡ್ಕೊ ಬನ್ನಿ ಗೈಸ್, ಅದೇನು ಮಾಡೋರೆ. ನಾನು ಎಲ್ಲಿ ಕರ್ಕೊಂಡೋಗಿ ಅಂತಿದ್ದೀನಿ ಅಂದರೆ, ನನಗೆ ಅದು ಎಲ್ಲಮ್ಮ ಅದು BO office ಹೋದ್ರಲ್ಲ, BO office ಅಲ್ಲ.
ಯಾವುದು ಅದು? ಇದು.
DC office.
DC office ಹತ್ರ ಫ್ರೂಟ್ಸ್ ಮಾರ್ತಾರೆ ಗೈಸ್. ಅಲ್ಲೇ ಕಟ್ ಮಾಡಿ ಫ್ರೆಶ್ ಆಗಿ ನೀಟಾಗಿ ಮಾಡಿಕೊಡ್ತಾರೆ. ಆ ಮಿಕ್ಸು ಫ್ರೂಟು ಅದು ನೋಡಿದ್ದೆ ನಾನು, ಎಲ್ಲ ಥರ ಫ್ರೂಟ್ಸ್ನು ಹಾಕಿ ಮಾಡಿರ್ತಾರೆ. ಅಂದರೆ ನಾನು ಅವತ್ತಿಂದ ತಿನ್ಬೇಕು ತಿನ್ಬೇಕು ತಿನ್ನಬೇಕು ಅಂದ್ಬಿಟ್ಟು ತಿಂದಿರಲಿಲ್ಲ. ಸೊ ಇವಾಗ ಡಾಕ್ಟರ್ ಕೇಳಿದ್ದೀವಲ್ಲ, ಆದ್ದರಿಂದ ಇವತ್ತು ಕರ್ಕೊಂಡೋಗಿ ಅದು ತಿನ್ಕೊಂಡು ಬಂದ್ಬಿಡೋದು ಅಷ್ಟೇ, ಎಲ್ಲೂ ಹೋಗಲ್ಲ. ಅದಕ್ಕೆ ನಾನು ಆಯಿಲ್ ಕೂಡ ಕ್ಲೀನ್ ಮಾಡಿಲ್ಲ ಅಪ್ಪು, ಆಯಿಲ್ ಕೂಡ ನಾನು ವಾಶ್ ಮಾಡಿಲ್ಲ. Because ಎಲ್ಲೂ ಹೋಗೋಕ್ಕಾಗಲ್ಲ. ಯಾರೋ ಕಮೆಂಟ್ ಮಾಡಿದ್ರಿ ಪಾಪ, ದಸರಾ ಫುಲ್ ಖುಷಿ ಅಲ್ವಾ ಅಂತ. ಏನು ಖುಷಿ ಡಿಯರ್, ಅಷ್ಟೊಂದು ಟ್ರಾಫಿಕ್ ಇದೆ, ಸಿಟಿ ಒಳಗಡೆ ಹೋಗೋಕ್ಕೆ ಭಯ ಆಗ್ತಿದೆ ನಮಗೆ. ಇಲ್ಲ ಸೈಡಲ್ಲಿ ಹೋಗ್ಬಿಟ್ಟು ನಾವು ಸಿಟಿಗೂ ಎಂಟ್ರಿ ಆಗಲ್ಲ. ನಾರ್ಮಲ್ ಒಂದು ರೋಡ್ ಇದೆ, ಅಲ್ಲಿ ಹೋಗ್ಬಿಟ್ರೆ ಟ್ರಾಫಿಕ್ ಇರಲ್ಲ, ಅಲ್ಲಿ ಹೋಗಿ ತಿನ್ಕೊಂಡು ಬಂದ್ಬಿಡ್ತೀವಿ. ಸಿಟಿ ಒಳಗಡೆ ಕಾಲಿಡೋಕ್ಕೆ ಭಯ ಆಗ್ತಿದೆ ನಮಗೆ. ಇನ್ನು 6ನೇ ತಾರೀಕಿಂದ ಲೈಟಿಂಗ್ಸ್ ಬೇರೆ ಶುರುವಾಗುತ್ತೆ. ಇನ್ನು ಮುಗೀತು ಕತೆ. ಇನ್ನು ನಾಳೆ ಎಲ್ಲ ಇನಾಗ್ರೇಷನ್, ಆಹಾರ ಮೇಳ ಮತ್ತು ಫ್ಲವರ್ ಶೋ ಎಲ್ಲ ಇನಾಗ್ರೇಷನ್ ಇದೆ. ನಾವು ಹೋಗೋಕ್ಕೆ ಕಷ್ಟ ಆಗುತ್ತೆ, ಅದರಲ್ಲಂತೂ ನನಗಂತೂ ನಡೆಯೋಕ್ಕಾಗಲ್ಲ. ಹೋದರೆ ಮಧ್ಯಾಹ್ನದ ಹೊತ್ತು ಛತ್ರಿ ಇಟ್ಕೊಂಡು ಹೋದರೆ ಆ ಟೈಮಲ್ಲಿ ರಶ್ ಕಡಿಮೆ ಇರುತ್ತೆ. ನೀವು ಏನಾದರೂ ಬಂದರೆ ಮಧ್ಯಾಹ್ನ ಟ್ರೈ ಮಾಡಿ, because holiday ಇರೋದ್ರಿಂದ ಮಧ್ಯಾಹ್ನನೂ ಹೇಳೋಕ್ಕಾಗಲ್ಲ. ದಸರಾ ಹಾಲಿಡೇ ಬೇರೆ ಇದೆ ಅಲ್ವಾ, ಸೊ ರಶ್ ಇದ್ದೇ ಇರುತ್ತೆ. ಭಯ ನಮಗೆ ಹೊರಗಡೆ ಹೋಗೋಕ್ಕೇ ಭಯ, ಟ್ರಾಫಿಕ್ಕಿಗೆ ಹೆದರ್ಕೊಂಡೆ ಹೋಗ್ತಾ ಇಲ್ಲ. ಆ್ಯಂಡ್ ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಅದರಿಂದ ಎಲ್ಲೂ ಹೋಗೋದು ಬೇಡ. ಫ್ರೂಟ್ಸ್ ತಿನ್ಕೊಂಬಂದ್ಬಿಟ್ಟು ಆರಾಮಾಗಿ ಮನೇಲಿ ಇರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ್ಯಂಡ್ ಪ್ರಮೋದ್ಗೂ ಕೂಡ ವರ್ಕ್ ಇದೆ, ಅವನಿಗೆ ಸ್ಕೂಲ್ದು ಎಕ್ಸಾಮ್ ಪ್ಯಾಡ್ ಬೇಕು ಅಂತಿದ್ದಾನೆ. ಗೊತ್ತಿಲ್ಲ, ಎಲ್ಲ ಮಕ್ಕಳು ತಂದಿದ್ರು ಅಂದ. ಸೊ ಅದರಿಂದ ಅದನ್ನು ಅವನಿಗೆ ಕೊಡಿಸ್ಕೊಂಡು, ಮತ್ತು ಬಾದುಷ ಅವನಿಗೆ ಮಹಾಲಕ್ಷ್ಮಿ ಸ್ವೀಟು ತುಪ್ಪ ಎಲ್ಲ ಜಾಸ್ತಿ ಆಗಿರ್ತಾರಲ್ಲ, ಅದು ಇಷ್ಟ ಆಗಿಲ್ಲ ಅವ್ನಿಗೆ. ಆ ಬಾದುಷ ಹೊರಗಡೆ ಕೊಡಿಸ್ಕೊಂಡು ಕರ್ಕೊಂಡು ಬರ್ತೀವಿ. ಅಷ್ಟರಲ್ಲಿ ನೀವು ಪ್ರಮೋದ್ ಅವ್ರು ಮಾಡಿರೋಂಥ ರೈಸ್ ಬಾತು ನಾನು ನೋಡಿಲ್ಲ, ಎಡಿಟ್ ಮಾಡುವಾಗ ನನಗೂ ಗೊತ್ತಾಗುತ್ತೆ, ನೋಡ್ಕೊಂಡು ಬನ್ನಿ. ಪ್ರಮೋದ್ ಅವರು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ನೋಡಿ. ಪ್ರತಿಯೊಂದು ಅಡುಗೆಯಲ್ಲಿ ನನಗೆ ಕ್ಯಾರೆಟು, ಬೀಟ್ರೋಟು, ಸೊ ಹಾಗೆ ಸ್ವಲ್ಪ ಸೊಪ್ಪುಗಳು ಎಲ್ಲ ಹಾಕಿ ಹಾಕ್ತಾರೆ. ನೋಡೋಣ ನೆಕ್ಸ್ಟ್ ಮಂತು ಯಾವ ರೀತಿ ಪ್ರಿಪ್ರೇಷನ್ ಮಾಡಿರ್ತಾರೆ, ಡಾಕ್ಟರ್ ಏನು ಹೇಳ್ತಾರೆ ಪ್ರಮೋದ್ ಅವ್ರಿಗೆ ಅಂತ. ಆಲ್ಮೋಸ್ಟ್ ಇವಾಗೆಲ್ಲನೂ ತಿಂತಾಯಿದ್ದೀನಿ. ನನಗೆ ಅನಿಸಿದೆ, ನನಗೋಸ್ಕರ ಅಲ್ಲದೆ ಹೋದರೂ ಪಾಪುಗೋಸ್ಕರ ನಾನು ತಿನ್ನಲೇಬೇಕು ಅಂತ. ಅಪ್ಪದ್ರಲ್ಲಿ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ, because corona ಇರೋದ್ರಿಂದ ನಾನು ಚೆನ್ನಾಗಿ ಫ್ರೂಟ್ಸು ತರಕಾರಿ ಎಲ್ಲ ಮಮ್ಮಿ ಮಾಡಿ ಮಾಡಿ ಕೊಡ್ತಾಯಿದ್ರು, ಚೆನ್ನಾಗಿ ತಿಂತಾಯಿದ್ದೆ, ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಬಟ್ ಇದರಲ್ಲಿ ಎಫೆಕ್ಟ್ ಆಗ್ತಾಯಿದೆ ಸ್ವಲ್ಪ ಬಿಸ್ನೆಸ್ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿ ಮಾಡಿ ಈ ಕಡೆ ಒಂದು ಸ್ವಲ್ಪ ಬಿಟ್ಟೆ ಅನಿಸುತ್ತೆ. ನನ್ನ ಹೆಲ್ತ್ ಬಗ್ಗೆ ನಾನೇ ಕೇರ್ ಮಾಡೋದು. ಸೊ ಇವಾಗ ಸ್ವಲ್ಪ ಬಿಸ್ನೆಸ್ ನಾನೇ ಕಂಟ್ರೋಲ್ ಮಾಡಿದ್ದೀನಿ. ಬೇಬಿ ಆದಮೇಲೆ ಮಾಡ್ಬೋದಲ್ಲ ಆರಾಮಾಗಿ ಅಂದ್ಬಿಟ್ಟು. ಬಾದಂದು ನಿಜವಾಗ್ಲೂ ಸೂಪರಾಗಿದ್ದು ಗೈಸ್. ಅದವರು ನೀರು ಸ್ವಲ್ಪ ಜಾಸ್ತಿನೇ ಹಾಕಿದ್ರಲ್ಲ, ಆ ಮಸಾಲೆ ಫ್ಲೇವರ್ ಒಂದು ಸಕ್ಕತ್ತಾಗಿತ್ತು. ಉಡುಡಿ ಆಗಿದ್ದರೆ ಚೆನ್ನಾಗಿರ್ತಿರ್ಲಿಲ್ವೇನೋ, ಬಟ್ ಅವ್ರು ತೊಪ್ಪೆ ಮಾಡಿರೋದೇ ಸೂಪರಾಗಿತ್ತು ಬಾತು. ಆ್ಯಂಡ್ ನಾನು ಅವಾಗ ತಾನೇ ಎದ್ದು ಬಂದಿದ್ದೆ, ಟಿಫನ್ ರೆಡಿ ಇತ್ತು, ಇನ್ನೂ ಬ್ರಷ್ ಮಾಡಿರಲಿಲ್ಲ. ಬ್ರಷ್ ಮಾಡ್ಬಿಟ್ಟು ತಿನ್ನೋಣ ಅಂದ್ಬಿಟ್ಟು ನಾನು, ನೀವು ಊಟ ಮಾಡಿ, ನೀವು ಟಿಫನ್ ತಿಂತಾರಿ, ನಾನು ಆಮೇಲೆ ಬಂದು ಜಾಯ್ನ್ ಆಗ್ತೀನಿ ಅಂತ ಅಂದೆ. ಆಮೇಲೆ ನಾನು ಬಂದು ಜಾಯ್ನ್ ಆದೆ. ಪ್ರಮೋದ್ ಅವರೇ ನನಗೂ ತಿನ್ನಿಸಿದ್ರು. ಅಪ್ಪುನೂ ಅಷ್ಟೇ, ನಂಗೆ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಮಧ್ಯಾಹ್ನನೂ ಹಾಕ್ಸ್ಕೊಂಡು ತಿಂತಾಯಿದ್ದ. ಹೋಗೋ ತಾತಂಗೆ ಟಿಫನ್ ಕೊಟ್ಬಿಟ್ಟು ಬಾ ಅಂದರೆ ಅವನು ನಾನಂತೂ ಹೋಗಲ್ಲಪ್ಪ ಅಂದ್ಬಿಟ್ಟು ಹೋಗಲಿಲ್ಲ, ಅಲ್ಲೇ ನಿಂತಿದ್ದ. ಎಸ್ ಗೈಸ್, ನೋಡ್ಕೊಂಬಂದ್ರಲ್ಲ ಪ್ರಮೋದ್ ಅವರು.
ಸ್ಕೂಲ್ ಪ್ಯಾಡ್ ತಗೊಬರಕ್ ಹೋಯ್ತಾ ಇದ್ದೀವಿ.
ಪ್ರಮೋದ್ ಅವ್ರು ಹೇಗೆ ರೈಸ್ ಬಾತ್ನ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಅದು ನಾನು ಇವಾಗ ನೋಡಿದೆ, ಒಂಚೂರು ವಾಯ್ಸ್ ಕೊಡೋಣ ಅಂದ್ಬಿಟ್ಟು. ಅಂದು ಅವ್ರು ಮಾಡ್ತಾ ಇರೋದು ನೋಡಿದ್ರೇ ಆವಾಗಲೇ ತಿನ್ನಬೇಕು ಅನ್ನಿಸ್ತಾ ಇದೆ. ಆ ಕಲ್ಲರೆಲ್ಲ ಸೂಪರ್ ಆಗಿದೆ ಅಲ್ವ ರೀ?
ಹ್ಞೂ.
ಅದು ಬೇಯ್ತಾ ಇದೆಯಲ್ಲ ಅವಾಗ ಚೆನ್ನಾಗಿ ಮಾಡಿದ್ದಾರೆ.
ಹಾ, ನಂಬರ್ ಬರ್ತೈತೆ.
ನಂಬರು ಅಚ್ಚಚ್ಚೋ. ಎಲ್ಲ ಕರ್ಕೊಂಡು ಹೋಗ್ತಾ ಇದೆಯಾ ರೀ?
ಹ್ಞೂ, ಏನು ಫ್ರೂಟ್ಸ್ ಅಂದ್ರಲ್ಲ.
ಫ್ರೂಟ್ಸ್ ಅಂದಿರೋದಕ್ಕೆ ಒಂಚೂರು ಬೇಗ ರೆಡಿಯಾಗಿ ಬಂದಿದ್ದಾರೆ.
ಮನೇಲೇ ಬನಾನಾ ಮಿಲ್ಕ್ ಶೇಕ್ ಮಾಡೋಣ ಅಂತ ಅಂದ್ಕೊಂಡೆ.
4 o'clock.
7 ನಾನು ಮಾಡ್ತೀನಿ ಅಂತಂದ್ಲು. 4 o'clock ಅಂತ ಈಗ.
ಬರೀ ಅಡುಗೆ ಮಾಡ್ಬೇಕು ನೀನು.
ನುಗ್ಗೆಕಾಯಿ ಬೇಳೆ ಸಾರು ಮಾಡು ಅಂದ್ರಲ್ಲ.
ಇದು ಮಟನ್ ಸಾಂಬಾರು ಈಚೆ ಇದೆ.
ಸಾಕಾಯ್ತು ನೆನ್ನೆಗೆ.
ನಮಗಲ್ಲ.
ಹ್ಞೂ.
ಪಂಗರು.
ಈಚೆ ಎಲ್ಲ ಫ್ರಿಜ್ಗೆ ಹಾಕ್ತಾರೆ. ನೀನು ಬಾತಿದೆ ಸ್ವಲ್ಪ, ಅವ್ರಿಗೆ ತಿಂತಾರೆ.
ಖಾಲಿ ಐತಲ್ಲ.
ಸ್ವಲ್ಪ ಐತೆ.
ಸಾಕಾಗಲ್ಲ ರೀ.
ವೈಟ್ ರೈಸ್ ಇದೆ, ಸಾಂಬಾರು ಎತ್ಕೊಂಡು.
ಅದೇ ಬೇಯಿಸ್ಕೊಬೇಕಷ್ಟು.
ಆಗಲ್ಲ.
ಆಗಲ್ಲ, ಯಾಕಾಗಲ್ಲ? ಫ್ರೂಟ್ಸ್ ತಿನ್ನೋಣ ಅಂತ ಹೋದ್ವಿ. ಅಲ್ಲೆಲ್ಲ ಅಂಗಡಿಗಳನ್ನೆಲ್ಲ ಎತ್ತಿಸ್ಬಿಟ್ಟಿದ್ದಾರೆ. ಬೇಡ ಬಿಡು, ಮುಗಿಲಿ ಎಲ್ಲ, ದಸರಾ ಎಲ್ಲ ಮುಗಿಲಿ ಆರಾಮಾಗಿ, ಆಮೇಲೆ ಹೋಗಿ ತಿನ್ನೋಣ ಅಂದ್ಬಿಟ್ಟು. ಅಲ್ಲೊಬ್ಬರು ಫೇಮಸ್ ಗೈಸ್, ಎಷ್ಟು ಜನ ಕ್ಯೂ ನಿಂತ್ಕೊಂಡು ಬಾಕ್ಸ್ಗೆಲ್ಲ ಪಾರ್ಸೆಲ್ ತೊಗೊಂಡು ಹೋಗ್ತಾರೆ. ಬಟ್ ಇರಲೇ ಇಲ್ಲ, ಎಲ್ಲರನ್ನೂ ಎತ್ತಿಸ್ಬಿಟ್ಟಿದ್ದಾರೆ. ಅಲ್ಲಿ ಅಂಗಡಿಗಳೇ ಇಲ್ಲ. ಫುಟ್ಪಾತಲ್ಲಿ ಹಾಕಿದ್ದೆಲ್ಲ ಎತ್ತಿಸ್ಬಿಟ್ಟಿದ್ದಾರೆ. ನಾನು ನೋಡಿದ ಅಂಗಡಿ ಬಂದು ಕಾರಲ್ಲಿ ಇಟ್ಟಿದ್ರು ಅವರು. ಒಂದು ದೊಡ್ಡ ವ್ಯಾನು ಗಾಜು ಒಳಗಡೆ ಇಟ್ಟು ಮಾರ್ತಿದ್ರು. ಹೋಗಲಿ ಬಿಡು ಅಂದ್ಬಿಟ್ಟು ಪ್ರಮೋದ್ ಅವರು ಇನ್ನೊಂದು ಕಡೆ ಕರ್ಕೊಂಡು ಬಂದರು. ಇವರು ಆಫೀಸ್ ಟೈಮಲ್ಲಿ ಇಲ್ಲಿ ಬಂದು ತಿಂತಿದ್ರಂತೆ, ಅಲ್ಲಿ ಕರ್ಕೊಂಬಂದರು. ಪ್ರಮೋದ್ ಅವರು ಫಲೂಡ ಅಂಗಡಿಗೆ ಹೋಗಿದ್ರ, ಅದಕ್ಕೆ ಅಪ್ಪು ನಮ್ಮನ್ನ ಬಿಟ್ಬಿಟ್ಟು ಹೋಗೈತೆ ಪಪ್ಪ ನೋಡು, ಒಬ್ಬರೇ ತಗೊಂಬರ್ತಾ ಇದ್ದಾರೆ, ಒಬ್ಬರೇ ತಿಂತಾ ಇದ್ದಾರೆ ಅಂದ್ಕೊಂಡು ಬೈಕೊಂಡು ಕೂತಿದ್ದ. ಅವರು ಫಲೂಡ ತರಕ್ಕೆ ಹೋಗಿರಲಿಲ್ಲ, ಐಸ್ ಕ್ರೀಮ್ ಏನೋ ತರಕ್ಕೆ ಹೋಗಿದ್ರು. ಆ್ಯಂಡ್ ನನಗೂ ಪಪಾಯ ಹಾಕ್ಸಿರ್ಲಿಲ್ಲ, ಪೈನಾಪಲ್ಲು ಮತ್ತು ಬನಾನ, ವಾಟರ್ ಮೆಲನ್ ಅಷ್ಟೇ ಹಾಕ್ಸಿದ್ರು. ಅಲ್ಲಿಂದ ನಾವು ಕೃಷ್ಣ ಕಾಂಡಿಮೆಂಟ್ಸ್ ಕಡೆ ಹೊರಟ್ವಿ. ಗೈಸ್ ನೋಡಿ, ಅಪ್ಪು ತೆಗೆಸ್ಕೊಂಬಂದ ಕೃಷ್ಣ ಕಾಂಡಿಮೆಂಟ್ಸಲ್ಲಿ. ಅದ್ರ ಜೊತೆಗೆ ಇನ್ನೇನು ತೆಗೆಸ್ಕೊಂಬಂದಿದ್ಯಾ ರಾಕ್ಷಸ? ಅಲ್ಲೇ ಎಳಿತಿದ್ನರಿ ಕವರ್ನ. ಅದ್ರ ಜೊತೆಗಿಲ್ಲ. ಅಯ್ಯೋ, ಎಲ್ಲ ಇದೆಲ್ಲ ಯಾರು ತಗೊಂಡಿದ್ದು?
ಇಲ್ಲ ಇಲ್ಲ,
ನೀವ ಅವನ?
ನಾನು
ನಮ್ಮನೆ ದೊಡ್ಡ ಮಗ ಇದು.
ಇವತ್ತು ಇದು ಏನೋ ನಮ್ಮ ಮನೇಲಿ ಸಂಜೆ ಸ್ನ್ಯಾಕ್ಸ್ ಬಂದು ಚುರುಮುರಿ,
ಚುರುಮುರಿ. ನಾವು ಕ್ಯಾರೆಟ್ ಹಾಕ್ಬಿಟ್ಟಿದೆ, ಕಲಿಸ್ಬಿಟ್ಟಿದೆ, ಕೊಟ್ಬಿಡದೆ
ಅದಕ್ಕೆ this one is kadlepuri.
ಕಡಲೆಪುರಿ ನೋಡಿ. ಮನೆಗೆ ಬಂದು ನಾನು ಅಪ್ಪು ಮಲ್ಕೊಂಬಿಟ್ಟಿದ್ವಿ. ಆಮೇಲೆ ಎದ್ಮೇಲೆ ಅವನು ಎಕ್ಸಾಮ್ ಪಾಡಬೇಕು ಅಂತ ಕರ್ಕೊಂಡು ಬಂದ ಪ್ರಮೋದ್ ಅವರು. ನಾಳೆಯಿಂದ ಬರೋಕ್ಕಾಗಲ್ಲ, ತುಂಬ ಟ್ರಾಫಿಕ್ ಇರುತ್ತೆ, ಇವತ್ತೇನಾದ್ರು ಸ್ವಲ್ಪ ಲೈಟಿಂಗ್ಸ್ ಆನ್ ಆಗಿದ್ರೆ ನೋಡ್ಕೊಂಬಿಡಿ ಅಂದರು. ಸೊ ಇಲ್ಲಿ ನೋಡಿ, ಸ್ವಿಗ್ಗಿನ ಬುಲೆಟಲ್ಲಿ ಡೆಲಿವರಿ ಮಾಡ್ತಿದ್ರು. ಅವ್ರು ಪೆಟ್ರೋಲ್ಗೆ ಹೋಗುತ್ತೆ, ಅವ್ರು ದುಡಿಯೋದು ಏನು ಉಳಿಯುತ್ತೆ ಅಂದ್ಕೊಂಡು ನಾನು ಪ್ರಮೋದ್ ಅವ್ರು ಹಂಗೆ ಮಾತಾಡ್ಕೊಂಡು ವೀಡಿಯೋ ಮಾಡಿದೆ. ಎಲ್ಲೂ ಆನ್ ಮಾಡಿರಲಿಲ್ಲ, ಟೆಸ್ಟಿಂಗ್ಗೆ ಅಂದ್ಕೊಂಡು ಸ್ವಲ್ಪ ಕಡೆ ಆನ್ ಮಾಡಿದರು ಅಷ್ಟೇ. ಇನ್ನು ನಾಳೆಯಿಂದ ಫುಲ್ ಆನಲ್ಲೇ ಇರುತ್ತೆ, ಇನ್ನು ನಾಳೆ ಕಾಲು ಹಾಕೋಕ್ಕಾಗಲ್ಲ. ಇವತ್ತೇನೆ ಸಿಕ್ಕಾಪಟ್ಟೆ ರಶ್ ಇತ್ತು, ಯಾಕಾದರೂ ಬಂದ್ಬಿಟ್ವಪ್ಪ ಅಂತ ಅನ್ನಿಸ್ತು, ಅಷ್ಟು ರಶ್ ಇತ್ತು. ಅಪ್ಪು ಇದು ಬೇಕು ಬೇಕು ಅಂತ ತೆಗೆಸ್ಕೊಂಡು ಆಲ್ರೆಡಿ ಮನೆಗೆ ಬಂದು ಟುಸ್ಸೆ ಆಗೋಗಿ ಅಲ್ಲಿ ಕಿತ್ತೇ ಹೋಯ್ತು ಗೈಸ್ ಅದು. ಅದೇನಿದ್ರು ಒಂದು ನಿಮಿಷ ಅಷ್ಟೇ. 80 ರುಪೀಸ್ ಏನೋ ಕೊಟ್ವಿ. ನೀವೇನಾದ್ರು ತೊಗೊಳೋದಿದ್ರೆ ಅವ್ರು 150 ಹೇಳ್ತಾರೆ, 70 ರುಪೀಸ್ ಹೇಳಿ 80 ರುಪೀಸ್ ಕೊಡಿ. 80 ರುಪೀಸ್ ಕೊಡಲ್ಲ, 100 ಮಿನಿಮಮ್ ಅಂತಾರೆ. ಬಟ್ ಇನ್ನೂ ಶುರುವಾಗಿಲ್ವಲ್ಲ ಲೈಟಿಂಗ್ಸ್ ಎಲ್ಲ, ಇನ್ನೂ ಅಷ್ಟು ಜನ ಇಲ್ವಲ್ಲ ಅಂದ್ಬಿಟ್ಟು ಅವರು ಕೊಟ್ಟರು. ಟ್ರಾಫಿಕ್ನ ನೀವೇ ನೋಡ್ತಾ ಇರ್ಬೋದು, ಪ್ಯಾಲೇಸ್ ಹತ್ರ ಎಷ್ಟೊಂದಿದೆ ಅಂತ. ಅದು ಲೈಟಿಂಗ್ಸ್ ಆನ್ ಮಾಡೋದಕ್ಕೋತ್ಕೂ ಅಯ್ಯೋ ಜನ ಇದ್ದಾರೆ ಇದ್ದಾರೆ ಇದ್ದಾರೆ, ಸಿಕ್ಕಾಪಟ್ಟೆ ಜನ ಇದ್ದರು. ಪ್ರಮೋದ್ ಅವರಂತೂ ಇಲ್ಲಿ ಗಂಟ ಬಂದು ಇನ್ನು ಮುಂದೆ ನಾವು ಕಾರ್ ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಮನೆಗೆ ಹೊರ್ಟೋಗೋಣ ಅಂದ್ಬಿಟ್ಟು ಕ್ರಾಸ್ ಮಾಡಿಬಿಟ್ರು. ಇನ್ನು ನಾಳೆಯಿಂದ ಹೋಗ್ತೀವಿ ಅಂದರೆ ಕನಸೇ. ಹೋದರೆ ಏನಿದ್ರು 9 o'clock ಮೇಲೆ ಹೋಗಬೇಕು, ಟೈಮಿಂಗ್ಸ್ ನೋಡ್ಕೋಬೇಕು. ಲೈಟಿಂಗ್ಸ್ ಇನ್ನೇನು ಮುಗಿಯುತ್ತೆ ಅನ್ನೋದು ಒಂದು ಹಾಫ್ ಆನ್ ಅವರ್ ಮುಂಚೆ ಹೋದರೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ.
ಬಾ ಹೇಳು ಬಾ, ಈ ಕಡೆ ಬಾಯಲ್ಲಿ. Independence Day,
Independence Day,
Gandhi Jayanti,
Gandhi Jayanti,
Republic Day,
Republic Day,
Republic Day,
Republic Day,
Republic Day,
Republic Day,
Deepavali, birthday, Christmas,
Deepavali, birthday, Christmas, Eid,
Eid, Pongal,
Pongal,
Republic Day,
Republic Day.
Republic day, public day, Republic
ರೀ ಬಿಪಿತೆ ಬುಬ್ಬಿದೆ Republic Day, Republic Day, Republic Day, Republic Day, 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 Day.
day, Republic day, Republic day, Republic. ಹಾಂ, ಓಕೆ.
ಎಸ್ ಗೈಸ್, ಊಟ ಎಲ್ಲ ಮುಗೀತು, ಇನ್ನೇನು ಮಲ್ಕೋತಾ ಇದ್ದೀವಿ. ಅಪ್ಪುದು ಎಕ್ಸಾಮ್ಸ್ಗೆಲ್ಲ ಪ್ರಿಪ್ರೇಷನ್ ಮಾಡಿದ್ರು ಪ್ರಮೋದ್ ಅವರು. ಆ್ಯಂಡ್ ನೋಡಿ, ತೋರಿಸ್ಬೇಡ ಅಂತ ಇದ್ದಾನೆ. 80 ರುಪೀಸ್ದು ನೋಡಿ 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 ರೀ, ಆನ್ ಆಗುತ್ತಾ ರೀ?
ಹ್ಞೂ,
ಅದೊಂದಾಗುತ್ತಾ? ಅದನ್ನೇ ಕೊಡಿಸ್ಬಿಡಪ್ಪು.
ಹಾಂ, ಆಗುತ್ತೆ. ಆಗ ಟೈಮ್ ಇದೆ.
ಅಪ್ಪು ಸೂಪರ್. ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ. ತಗೋಪ್ಪು ತಗೋಪ್ಪು, ಹಿಂಗೆ ಮಾಡಿ ಇಟ್ಟಿದ್ದಾನೆ ಆಲ್ರೆಡಿ ನೋಡಿ. ತೆಗೆಸ್ಕೊಳ್ಳೋದು 5 ನಿಮಿಷಕ್ಕೆ ಹೋಯಿತು. 80 ರುಪೀಸ್ ಅದೇ ಯಾರಿಗಾರು ಬಡವ್ರಿಗೆ ಇದ್ರೆ ಎಷ್ಟು ಹೆಲ್ಪ್ ಆಗೋದು. ಎರಡು ಹೊತ್ತು ಊಟ ಅದು. ನಿನಗೆ ಒಂದು ನಿಮಿಷ ಢಮ್.
ಶಕ್ತಿನ ಇದನ್ನ.
ನೋಡಿ ಬಿಸಾಕ್ತಾನಂತೆ ರೀ, ರೀ ಬಿಸಾಕ್ತಾನಂತೆ.
ಅವನಿಗೆ ಬ್ಲೂ ಇಷ್ಟ ಇಲ್ವಂತೆ, ರೆಡ್ ಇಷ್ಟ ಅಂತ, ಅದಕ್ಕೆ ಹಂಗೆ ಮಾಡೋನು.
ಬ್ಲೂ ಯಾವ್ದಿಷ್ಟಲ್ಲ, ಮೇಲ್ಗಡೆ ರೆಡ್ ಕೊಟ್ಟವ್ರಲ್ಲ, ನಾವು ಇನ್ನೊಂದೆಲ್ಲ ಕೊಡ್ಸಲ್ಲ ಗುರು.
ಇಲ್ಲಿ ಕೆಳಗಡೆ ತಂದು ತೋರಿಸ್ತೀನಿ.
ಎಸ್ ಗೈಸ್, ಈ ವಿಡಿಯೋ ನನಗೆ ಏನು ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ.
ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಬರೀ. ಮತ್ತೆ ಸಿಗ್ತೇನೆ. Love you all, bye.
Bye.